ಇಲ್ಲಿ ಮುಟ್ಕ ಮುಟ್ಟು. ಲಹರಿ. ಫೋಟೋ ತೆಗಿತೀನಿ ಕಣೆ ಅಲ್ಲಿಗ. ಲಹರಿ. ನಿಮ್ಮ ಹೆಸರು? ದಿವ್ಯೇಶ್. ಹಾಂ, ನೀವು ಕಮೆಂಟ್ ಹಾಕ್ತೀರಲ್ವಾ? ಬಾ, ಮುಂದಕ್ಕೆ ಬಾ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆ ವ್ಲಾಗ್ದೇ ಕಂಟಿನ್ಯೂಷನ್ ಪಾರ್ಟ್ ಇದು. ನಿನ್ನೆ ವೀಡಿಯೋನ ಯಾರು ನೋಡಿಲ್ಲ, ಒಮ್ಮೆ ನೋಡಿ. ಅಲ್ಲಿಂದನೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಲಡ್ಡುನ ಮುಡಿ ತೆಗ್ಸೋದಕ್ಕೆ ಅಂತ ಹೋಗ್ತಾ ಇದ್ವಿ. ಅಷ್ಟು ಬೇಗ ಹೋದ್ರೂ ಕೂಡ, 6 ಗಂಟೆಗೆ ಓಪನ್ ಆದ್ರೂ ಕೂಡ ಸಿಕ್ಕಾಪಟ್ಟೆ ರಶ್ ಇತ್ತು. ಅಷ್ಟು ಬೇಗ ಹೋದ್ರೂ ಕೂಡ ಆಚೆ ಬರೋಷ್ಟರಲ್ಲಿ 9 ಗಂಟೆ ಆಯಿತು. ಅವಳಿಗಿನ್ನೂ ಸ್ವಲ್ಪ ಕೆಮ್ಮು ಎಲ್ಲ ಇದೆ. ಚೆನ್ನಾಗಿದ್ದಾಳೆ, ಜ್ವರ ಏನೂ ಇಲ್ಲ, ಸ್ವಲ್ಪ ಕೆಮ್ಮಿದೆ. ಹಾಗೆ ಮುಡಿ ತೆಗ್ಸಿ ಆಯಿತು. ಅಲ್ಲಿ ವೀಡಿಯೋ ಏನೂ ಮಾಡೋ ಹಾಗಿಲ್ಲ ಅಂತ ಬೋರ್ಡೆಲ್ಲ ಹಾಕಿದ್ರು. ಹಾಗಾಗಿ ವೀಡಿಯೋ ಮಾಡಲಿಲ್ಲ. ನಾನು ಅದನ್ನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡೇ ಹೋಗಿದ್ದೆ. ಅಲ್ಲಿ ಬೋರ್ಡ್ ಹಾಕಿದ ಮೇಲೆ ಏನಕ್ಕೆ ಅಂತ ಮಾಡಲಿಲ್ಲ. ಲಡ್ಡು ಜೊತೆ ಒಂದೆರಡು ಫೋಟೋ ತಗೊಂಡೆ. ಹಾಗೆ ಅವಳದು ಕೂಡ ಸ್ವಲ್ಪ ವೀಡಿಯೋನ ಮಾಡಿದೆ. ಹಾಗೆ ನಾವು ಏನು ತಿಂಡಿ ಏನು ಮಾಡ್ದಲೇ ಖಾಲಿ ಹೊಟ್ಟೆಲೇ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ನಾವು ಕಾಫಿ, ಟೀ, ತಿಂಡಿ ಏನನ್ನು ಕೂಡ ತಗೊಳ್ಳಿಲ್ಲ. ಆದರೆ ನಾವು ಸ್ನಾನ ಎಲ್ಲ ಮುಗಿಸಿ ಒಳಗೋಗಿ ಮತ್ತೆ ದರ್ಶನ ಎಲ್ಲ ಮುಗಿಸೋ ಅಷ್ಟರಲ್ಲಿ ಲೇಟ್ ಆಗುತ್ತೆ. 12 ಗಂಟೆ ಆದ್ರೂ ಆಗುತ್ತೆ. ಯಾಕೆಂತಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಧರ್ಮಸ್ಥಳ ಅಂದರೆ ಗೊತ್ತಲ್ಲ ಎಷ್ಟು ಜನ ಇರ್ತಾರೆ ಅಂತ. ಇನ್ನು ಇದು ಶ್ರಾವಣ ಅಲ್ಲ, ಕಾರ್ತಿಕ ಅಲ್ಲ, ಶಿವರಾತ್ರಿ ಅಲ್ಲ, ಹೊಸ ವರ್ಷ ಅಲ್ಲ, ಏನು ಸ್ಪೆಷಲ್ ಇಲ್ಲ. ಆದ್ರೂ ಕೂಡ ಅಷ್ಟು ಜನ ಇರ್ತಾರೆ. ಹಾಗಾಗಿ ಅಲ್ಲಿವರೆಗೂ ಸಿರಪ್ ಹಾಕಿದ್ದೀನಿ, ಮತ್ತೆ ಸಿರಪ್ ಹಾಕಬೇಕು. ಖಾಲಿ ಹೊಟ್ಟೆಲಿ ಮಕ್ಕಳಂತೂ ಇರೋದಿಲ್ಲ ಅಲ್ವಾ? ಹಾಗಾಗಿ ಲಡ್ಡುಗೆ ಮತ್ತು ನಿತ್ಯಗೆ ಇಬ್ಬರಿಗೂ ಕೂಡ ತಿಂಡಿ ಮಾಡಿಸ್ಕೊಂಡ್ವಿ. ನಾವ್ಯಾರೂ ಕೂಡ ತಿಂಡಿಯನ್ನು ತಿನ್ನಲಿಲ್ಲ. ಇವಾಗ ಹೊಳೆ ಹತ್ರ ಹೋಗಿದ್ವಿ, ಹೊಳೆಲಿ ಸ್ನಾನ ಮಾಡಿಸ್ಬೇಕು ಅಂತ. ನಾನು ಅಂದ್ಕೊಂಡಿದ್ದೆ ರೂಮಲ್ಲೇ ಬಿಸಿನೀರು ಬರುತ್ತೆ, ಅಲ್ಲೇ ಸ್ನಾನ ಮಾಡಿಸೋಣ ಅಂತ. ರೂಮಲ್ಲಿ ಕೂಡ ಬಿಸಿನೀರು ಬರಲಿಲ್ಲ. ಹಾಗೆ ಜಾಸ್ತಿ ಹೊತ್ತೇನು ತೊಳೆಯೋದು ಬೇಡ, ಒಂದು ಸ್ವಲ್ಪ ಸ್ನಾನ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೊಳೆ ಕರ್ಕೊಂಡು ಹೋದ್ವಿ. ಜ್ವರ ಬಂದಿದೆ ಬೇಡ ಅಂತಲೇ ಇದ್ದಿದ್ದು. ಲಡ್ಡು ನಾನು ಮಾಡ್ತೀನಿ, ಬೇಕು ಬೇಕು ಅಂತ ಹಠ ಮಾಡಿದ್ಲು. ಹಾಗೆ ರೂಮಲ್ಲಿ ಕೂಡ ಬಿಸಿನೀರು ಇರಲಿಲ್ಲ. ಹಾಗಾಗಿ ಅಲ್ಲೇ ಸ್ವಲ್ಪ ಸ್ನಾನ ಮಾಡಿಸಿ ಇವಾಗ ಹೊಳೆಲೇ ಸ್ನಾನ ಎಲ್ಲ ಮುಗಿಸ್ಕೊಂಡು ದರ್ಶನಕ್ಕೆ ಹೋಗಬೇಕು. ಅಲ್ಲಿ ಎಷ್ಟು ನೀಟಾಗಿ ಇಡೋದಕ್ಕೆ ಎಲ್ಲದನ್ನು ಕೂಡ ಪ್ರಯತ್ನ ಪಡ್ತಾ ಇರ್ತಾರೆ, ಕ್ಲೀನ್ ಮಾಡ್ತಾನೆ ಇರ್ತಾರೆ. ಆ ವಿಡಿಯೋ ಮುಖಾಂತರ ಹೇಳ್ಕೊಳ್ಳೋದಾದರೆ ಇಷ್ಟೇ. ಅಲ್ಲಿ ಸಪ್ರೇಟಾಗಿ ಬುಟ್ಟಿಗಳನ್ನೆಲ್ಲ ಇಟ್ಟಿದ್ದಾರೆ ಕೂಡ. ಅವ್ರೇನಾದ್ರೂ ಬಟ್ಟೆಯಲ್ಲಿ ಬಿಡಬೇಕು ಅಂತ ಇದ್ದರೆ ಅಲ್ಲಿ ವೇಸ್ಟ್ ಬಟ್ಟೆಗಳನ್ನು
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಈಗ ಸ್ನಾನ ಎಲ್ಲ ಆಗಿ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಲಡ್ಡು ಮುಡಿ ತೆಗ್ಸಿ ಆಯಿತು. ಹಾಯ್ ಬೇಬಿ, ಹಾಯ್ ಮಾಡು, ಹಾಯ್ ಮಾಡು. ಕೂದಲೆಲ್ಲಿ ನಿನ್ನ ಕೂದಲೆಲ್ಲಿ?
ಇವಾಗ ವಾಯ್ಸೇ ಬರ್ತಾ ಇಲ್ಲ ಅವಳಿಗೆ, ಅಂದರೆ ಅವಳು ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಜೋರಾಗಿ ಮಾತಾಡ್ತಾನೆ ಇಲ್ಲ. ಇವಾಗ ಪರವಾಗಿಲ್ಲ, ನಿನ್ನೆಯಿಂದ ಸ್ವಲ್ಪ ಜ್ವರ ಬಿಟ್ಟಿದೆ. ಈಗ ಎಲ್ಲರೂ ಕೂಡ ದರ್ಶನಕ್ಕೆ ಹೋಗ್ತಾ ಇದ್ವಿ. ಹಾಗೆ ಅಲ್ಲಿ ಒಳಗೆ ಎಲ್ಲೂ ಅಷ್ಟು ವಿಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ಅಲ್ಲಿ ದೇವ್ರ ದರ್ಶನ ಮಾಡ್ಸೋದಕ್ಕೆ ಆಗೋದಿಲ್ಲ. ಇಲ್ಲಿಂದ ದರ್ಶನ ಮುಗಿಸ್ಕೊಂಡು ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ನಂತರ ಊರಿಗೆ ಹೊರಡೋದು.
ಅಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ ಓಡಾಡ್ತಾ ಇರ್ತವೆ. ನಾನು ವಾಯ್ಸ್ ಅದರಲ್ಲಿ ಮಾತಾಡ್ಸಿದ್ರೆ ಕೇಳುತ್ತೋ ಇಲ್ವೋ ಅಂತ ಅಂದ್ಕೊಂಡು ಅಲ್ಲಿ ಜಾಸ್ತಿ ಏನೂ ಮಾತಾಡಲಿಲ್ಲ. ಇವಾಗ ದೇವ್ರ ದರ್ಶನಕ್ಕೆ ಅಂತ ಬಂದೆ. ಹಾಗೆ ಹೇಳ್ತಾ ಇದ್ದೆ ನಾನು, ಹೊಳೆ ಹತ್ರ ಅಷ್ಟೆಲ್ಲ ಗಲೀಜು ಮಾಡಿರ್ತಾರೆ ಅಂತ. ಸಪ್ರೇಟ್ ಬಟ್ಟೆಗಳನ್ನೆಲ್ಲ ಹಾಕೋದಕ್ಕೆ ಅಂತ ಅಲ್ಲೇ ಬುಟ್ಟಿಗಳನ್ನೆಲ್ಲ ಇಟ್ಟಿರ್ತಾರೆ, ಬಾಕ್ಸ್ ಇಟ್ಟಿರ್ತಾರೆ. ಸೋಪಿನ ಜೀರಿ ಆಗಿರ್ಬೋದು, ಪೇಪರ್ ಆಗಿರ್ಬೋದು, ಅವ್ರ ಹಳೆ ಬಟ್ಟೆಗಳನ್ನಾಗಿರ್ಬಹುದು, ಎಲ್ಲದನ್ನು ಕೂಡ ಅಲ್ಲೇ ಬೇಕು ಅಲ್ಲೇ ಹಾಕಿ ಹೋಗಿರ್ತಾರೆ. ಅಲ್ಲಲ್ಲೇ ಗಲೀಜು ಮಾಡ್ತಾ ಇರ್ತಾರೆ. ಅವ್ರ ಮನೆ ಅಕ್ಕಪಕ್ಕ ಆದರೆ ಆ ರೀತಿಯಾಗಿ ಮಾಡ್ತಾರೆ. ನಾನು ಅವರು ಇವರು ಅಂತ ಹೇಳ್ತಾಯಿಲ್ಲ, ಎಲ್ರಿಗೂ ಕೂಡ ಹೇಳ್ತಾ ಇರೋದು. ನಾವಂತೂ ಅಲ್ಲಿ ಹೋಗಿ ಕ್ಲೀನ್ ಮಾಡೋದಿಲ್ಲ ಅಲ್ವಾ? ಹಾಗಾಗಿ ಕ್ಲೀನಾಗಿರುವಂತಹ ಜಾಗನಾದ್ರೂ ಕ್ಲೀನಾಗಿ ಇಡೋದಕ್ಕೆ ಬಿಡೋಣ. ನಮ್ಮ ಬಟ್ಟೆಗಳನ್ನು, ನಮ್ಮ ವೇಸ್ಟ್ ಪೇಪರು ಜೀರಿಗಳನ್ನು ಅಲ್ಲೇ ಸಪ್ರೇಟು ಬಾಕ್ಸ್ ಇಟ್ಟಿರ್ತಾರೆ, ಬುಟ್ಟಿಗಳನ್ನು ಇಟ್ಟಿರ್ತಾರೆ, ಅಲ್ಲಿ ಹಾಕಿದರೆ ಅದು ಒಂದು ದೇವರ ಸೇವೆ ಅಲ್ವಾ? ಆ ರೀತಿಯಾಗಿ ಎಲ್ಲ ಗಲೀಜು ಮಾಡಿ ಆ ದೇವರನ್ನು ದರ್ಶನ ಮಾಡಿದರೆ ದೇವರು ಯಾವ ಕಡೆಯಿಂದ ಒಳ್ಳೇದು ಮಾಡ್ತಾರೆ. ದೇವರು ಅಲ್ಲೆಲ್ಲ ಹಾಕಿರ್ತಾರೆ ದೇವಸ್ಥಾನ ಅಕ್ಕಪಕ್ಕ ಎಲ್ಲೋ ಉಗಿಬಾರ್ದು ಅಂತ. ಬಾಯಿಗೆ ಏನು ಬೇಕು ಅದನ್ನು ಹಾಕ್ಕೊಂಡಿರ್ತಾರೆ, ಅಗಿತಾರೆ, ಕೆಟ್ಟದಾಗಿ ಎಲ್ಲ ಹತ್ರನೂ ಉಗ್ದಿರ್ತಾರೆ, ಗಲೀಜು ಮಾಡ್ತಾರೆ. ಆ ರೀತಿಯಾಗೆಲ್ಲ ಬಂದು ದೇವ್ರ ದರ್ಶನ ಮಾಡಿದರೆ ದೇವ್ರು ಯಾವ ಕಡೆಯಿಂದ ಒಳ್ಳೇದು ಮಾಡ್ತಾರೆ, ಅಷ್ಟೆಲ್ಲ ಮಾಡ್ತಾರಲ್ಲ.
ನಿಮ್ಮ ಹೆಸರು? ದಿವ್ಯಶ್ರೀ. ಹಾಂ, ನೀವು ಕಮೆಂಟ್ ಹಾಕ್ತೀರಲ್ವಾ ಧರ್ಮಸ್ಥಳದಿಂದ? ಹಾಂ, ನೋಡಿದ್ದೀನಿ. ನನಗೆ ಹೆಸರು ಗೊತ್ತಿತ್ತು, ನೀವು ಗೊತ್ತಿರಲಿಲ್ಲ. ಯಾವ ಊರು? ಹಾಂ, ಹೋದ್ ಸಲ ಹೇಳಿದ್ರಿ ಅಲ್ವಾ ಲಕ್ಷ ದೀಪೋತ್ಸವಕ್ಕೆ ಬನ್ನಿ ಅಂತ. ನೀವು ಗೊತ್ತು ನನಗೆ, ನಿಮ್ಮ ಕಮೆಂಟ್ಸ್ ಎಲ್ಲ ನೋಡ್ತಿರ್ತೀನಿ. ಅಮ್ಮ, ನಿಮ್ಮ ಹೆಸರು? ಸರೋಜ. ನಿಮ್ಮಮ್ಮ.
ಹಾಗೆ ಅಲ್ಲಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗಿದ್ದು ಅಂತಂದರೆ ನನ್ನ ವೀವರ್ ಸಿಕ್ಕಿದ್ರು, ತುಂಬಾ ಚೆನ್ನಾಗಿ ಮಾತಾಡಿಸಿದ್ರು. ಅವರು ತುಂಬ ದಿನಗಳಿಂದ ಕಮೆಂಟ್ ಹಾಕ್ತಾ ಇದ್ದಾರೆ. ಅವರು ದಿವ್ಯಶ್ರೀ ಅಂತ ಅವ್ರ ಹೆಸರು. ಆದರೆ ಅವ್ರನ್ನ ನೋಡಿರೋದಿಲ್ಲ ಅಲ್ವಾ, ಅವ್ರು ಮಾತಾಡಿಸಿದಾಗ ನಂಗೆ ಸಡನ್ನಾಗಿ ಗೊತ್ತಾಗಲಿಲ್ಲ. ಆಮೇಲೆ ಅವ್ರ ಹೆಸರೆಲ್ಲ ಹೇಳಿದಾಗ ಗೊತ್ತಾಯಿತು. ನಂತರ ನನ್ನ ಮಕ್ಕಳಂದರೆ ಅವ್ರಿಗೆ ತುಂಬ ಇಷ್ಟ ಅಂತೆ. ಲಡ್ಡು ಮುಡಿ ತೆಗೆಸಿದ್ವಿ, ಹಾಗಾಗಿ ಅವ್ರಿಗೆ ಗೊತ್ತಾಗಿಲ್ಲ. ನಿತ್ಯ ನೋಡಿ ಕಂಡಿಡಿದ್ರಂತೆ. ನಾವು ಈ ಕಡೆ ಕೂತಿದ್ವಿ, ಅವರೇ ಬಂದು ಮಾತಾಡಿಸಿ ಹೋದರು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರು ಆಮೇಲೆ ಕಮೆಂಟ್ ಹಾಕಿದ್ರು, ಅಕ್ಕ ನಿಮ್ಮ ಹತ್ರ ಜಾಸ್ತಿ ಹೊತ್ತು ಮಾತಾಡೋದಕ್ಕಾಗಲಿಲ್ಲ, ನಂಗೆ ಲಡ್ಡು ನಿತ್ಯ ಅಂದರೆ ತುಂಬ ಇಷ್ಟ, ನನ್ನ ತಮ್ಮ ಏನೋ ಆಟೋದಿಂದ ಬಿದ್ದಿದ್ದಾರೆ ಅಂತ ಕಾಲ್ ಬಂತು, ಹಾಗಾಗಿ ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಹಾಗಾಗಿ ಹೊರಟ್ವಿ, ಸಾರಿ ಅಕ್ಕ ಅಂತ ಕಮೆಂಟ್ ಹಾಕಿದ್ರು. ನೀವು ತುಂಬಾ ಚೆನ್ನಾಗಿ ಮಾತಾಡಿಸಿದ್ರಿ, ನೀವು ಬಂದು ಸಿಕ್ಕಿ ಮಾತಾಡ್ಸಿದ್ದಕ್ಕೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ನಿಮ್ಮ ತಮ್ಮ ಹೇಗಿದ್ದಾರೆ ಕಮೆಂಟ್ ಮಾಡಿ ತಿಳಿಸಿ. ಅಂಥ ಸಿಚುವೇಶನ್ ಇದ್ರೂ ಕೂಡ ಮಾತಾಡಿಸಿ ಹೋದ್ರಿ, ನನಗಂತೂ ತುಂಬಾ ಖುಷಿ ಆಯಿತು. ನನ್ನನ್ನು ಕೂಡ ಯಾರಾದರೂ ಒಬ್ಬರು ಗುರುತಿಸಿ ಮಾತಾಡಿಸ್ತಾರೆ ಅಂತ ಅಂದರೆ ಅದು ನನ್ನ ಕೆಲಸದಿಂದ. ನನಗೆ ನನ್ನ ಕೆಲಸದ ಮೇಲೂ ಕೂಡ ಗೌರವ ತುಂಬಾ ಇದೆ. ಹಾಗೆ ನೀವು ಮಾತಾಡ್ಸಿದ್ದಕ್ಕೆ ತುಂಬಾ ಖುಷಿ ಕೂಡ ಆಯಿತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು ನೀವು ಬಂದು ಮಾತಾಡ್ಸಿದ್ದಕ್ಕೆ. Thank you so much. ಹಾಗೆ ಇಲ್ಲಿ ಕುತ್ಕೊಂಡು ಐಸ್ ಕ್ರೀಮ್ ಎಲ್ಲ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ದರ್ಶನ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕ್ಯೂ ಇತ್ತಲ್ಲ, ಹಾಗಾಗಿ ಕ್ಯೂ ಅಲ್ಲಿ ನಿಂತು ನಿಂತು ಕಾಲೆಲ್ಲ ನೋವು ಬಂದಿತ್ತು. ದರ್ಶನ ಎಲ್ಲ ಮುಗಿಸಿ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ನಂತರ ಐಸ್ ಕ್ರೀಮ್ ತಿಂದು ರೂಮಿಗೆ ಬಂದು ರೂಮನ್ನೆಲ್ಲ ಖಾಲಿ ಮಾಡಿಕೊಂಡು ಇವಾಗ ಸುಬ್ರಹ್ಮಣ್ಯಕ್ಕೆ ಹೊರಡ್ತಾ ಇದ್ವಿ. ನಮ್ಮದು ರೂಮ್ ಇದ್ದಿದ್ದು ಕೆಳಗೆ, ಆ ದೇವಸ್ಥಾನ ಇರೋದು ಮೇಲೆ. ಹಾಗಾಗಿ ಮೇಲೂ ಕೆಳಗೆ ಹಾಗೇನೆ ವಾಕ್ ಮಾಡಿ ಮಾಡಿ ಕಾಲೆಲ್ಲ ಸಿಕ್ಕಾಪಟ್ಟೆ ನೋವ್ತಾಯಿತ್ತು. ಲಗೇಜ್ ಕೂಡ ಜಾಸ್ತಿ ಇತ್ತು. ಹಾಗಾಗಿ ಮತ್ತೆ ನಡೆಯೋದು ಬೇಡ ಅಂತ ಅಂದ್ಕೊಂಡು ಆಟೋ ಮಾಡಿಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಇವಾಗ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ನಂತರ ಹೋಗೋದು. ಜಾಸ್ತಿ ವೀಡಿಯೋನು ಮಾಡೋದಕ್ಕಾಗಲಿಲ್ಲ, ಎಷ್ಟು ವೀಡಿಯೋ ಮಾಡಿದ್ದೀನಿ ಅಷ್ಟನ್ನೇ ತೋರಿಸ್ತಾ ಇದ್ದೀನಿ. ನಂತರ ಅಲ್ಲಿ ಬಸ್ಸಿಗೆಲ್ಲ ವೇಟ್ ಮಾಡಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಬಸ್ಸಲ್ಲಿ. ಹೇಗೋ ಸೀಟ್ ಸಿಕ್ತು. ಅಲ್ಲಿಂದ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಈಗ ಬರೋ ಅಷ್ಟರಲ್ಲಿ ಸಂಜೆ ಆಗಿತ್ತು. ಸಂಜೆ ಟ್ರೈನ್ಗೆ ಹೋಗೋದು ಅಂತ ಪ್ಲ್ಯಾನ್ ಆಗಿತ್ತು, ಆದರೆ ಎಲ್ಲ ಕ್ಯಾನ್ಸಲ್ ಆಯಿತು. ನೈಟ್ ಹೋಗಬೇಕು, ಮಧ್ಯರಾತ್ರಿ ಹಾಸನ್ಗೆ ಹೋಗ್ತೀವಿ. ನೈಟು ಟ್ರೈನಿಗೆ ಹೋದರೆ 8 ಗಂಟೆ 8:45 ಟ್ರೈನಿಗೆ ಹೋದರೆ 1 ಗಂಟೆಗೆ ಹಾಸನ್ಗೆ ಹೋಗುತ್ತೆ. ಅಲ್ಲಿ ಅಷ್ಟೊತ್ತಲ್ಲಿ ಹೋಗಬೇಕು. ಇವಾಗ ಅಲ್ಲಿ ಎಲ್ಲರೂ ಕೂಡ ಏನೇನೋ ಮಾತಾಡ್ತಾ ಇದ್ವಿ. ಅಲ್ಲಿ ಮಾತಾಡಿಕೊಂಡು ನಂತರ ಇವಾಗ ದರ್ಶನಕ್ಕೆ ಹೋಗಬೇಕು. ಧರ್ಮಸ್ಥಳದಲ್ಲಿ ತುಂಬ ರಶ್ ಇತ್ತು. ಅಲ್ಲಿ ದರ್ಶನ ಮಾಡೋದು ಸ್ವಲ್ಪ ಲೇಟ್ ಆಯಿತು, ಜಾಸ್ತಿನೇ ಲೇಟ್ ಆಯಿತು. ಆದರೆ ಸುಬ್ರಹ್ಮಣ್ಯದಲ್ಲಿ ಜಾಸ್ತಿ ಜನ ಏನಿರಲಿಲ್ಲ, ಬೇಗ ಅಂದರೆ ಬೇಗನೆ ದರ್ಶನ ಆಯಿತು. ಹಾಗೆ ನಂಗೆ ತುಂಬ ಖುಷಿಯಾಗಿದೆ ಏನು ಅಂತಂದರೆ, ಜಾಸ್ತಿ ಜನ ಇದ್ದಾಗ ಅಲ್ಲಿ ಒಂದು ನಿಮಿಷನೂ ಕೂಡ ನಿಂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಈ ಸಲ ಒಂದು 10 ನಿಮಿಷನೇ ನಿಂತಿದ್ದು ಅಂತ ಹೇಳ್ಬೋದು. ಮುಂದೆ ನಿಂತ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಎಲ್ಲ ಮಾಡಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಇವಾಗ ಕಾರ್ತಿಕಕ್ಕೆ ಜಾತ್ರೆ ಆಗುತ್ತಂತಲ್ಲ, ಹಾಗಾಗಿ ತೇರನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಹಾಗೆ ಅಲ್ಲಿಂದ ಆದಿ ಸುಬ್ರಹ್ಮಣ್ಯಕ್ಕೆ ಹೋದ್ವಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಂಡ್ವಿ. ಹಾಗೆ ಇಲ್ಲಿ ಊಟ ಮಾಡೋದಕ್ಕಾಗಲಿಲ್ಲ, ಪ್ರಸಾದ ಸಿಗಲಿಲ್ಲ, ಅದೊಂದು ಬೇಜಾರಾಯಿತು. ನಾವು ಹೋಗೋ ಅಷ್ಟರಲ್ಲಿ ಊಟ ಎಲ್ಲ ಮುಗಿಸಿದ್ರು, ಮತ್ತಿನ್ನು ನೈಟು ಅಂತ ಹೇಳಿದರು. ಅಲ್ಲಿವರೆಗೂ ವೇಟ್ ಮಾಡೋದಕ್ಕಾಗೋದಿಲ್ಲ ಅಂತ ಹಾಗೇ ಬಂದ್ವಿ. ದೇವ್ರ ಪ್ರಸಾದ ಅಲ್ಲೇ ತೊಗೊಂಡ್ವಿ. ಹಾಗೆ ಅಲ್ಲಿ ಭಜನೆ ಹಾಡು ಎಲ್ಲ ನಡೀತಾ ಇತ್ತು. ಅದನ್ನು ಒಂದು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ಕೂತ್ಕೊಂಡು ನೋಡಿದ್ವಿ. ತುಂಬ ಚೆನ್ನಾಗಿ ಹಾಡನ್ನು ಹೇಳ್ತಾಯಿದ್ರು. ಇದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಾವಿವಾಗ ದೇವಸ್ಥಾನದೊಳಗೆ ಹೋಗೋದಕ್ಕೆ ಅಂತ ಹೋಗ್ತಾ ಇದ್ವಲ್ಲ, ಅಲ್ಲಿ ಲಡ್ಡು ನಾನೇ ನಡಿತೀನಿ ಅಂತ ಕೇಳಿದ್ಲು. ಆವಾಗ ಜಾಸ್ತಿ ಬೆಳಗ್ಗೆಯಿಂದ ಅವಳನ್ನ ನಡೆಸಿರಲಿಲ್ಲ, ಹುಷಾರಿಲ್ಲ ಅಂತ. ಇಲ್ಲಿ ಚೆನ್ನಾಗಿದೆ ಅಂತ ಆಡಾಡೋಕೆ ಸಲುವಾಗಿ ನಡಿತೀನಿ ಅಂತ ಅಂದ್ಲು. ಹಾಗಾಗಿ ಲಡ್ಡುನ ಅಲ್ಲಿ ನಡೆಸ್ಕೊಂಡು ಎಲ್ಲರೂ ಕೂಡ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಬಹು ದಿನಗಳಿಂದ ಅಂದ್ಕೊಂಡಿದ್ವಿ ಈ ಜಾಗಕ್ಕೆ ಹೋಗಬೇಕು ಅಂತ. 3 ತಿಂಗಳಿಂದ ಅಂದ್ಕೊಂಡ್ರು ಕೂಡ ಹೋಗೋದಕ್ಕಾಗಿರಲಿಲ್ಲ. ಫೈನಲಿ ಬಂದ್ವಿ, ದರ್ಶನ ಎಲ್ಲ ಆಯಿತು ಈಗ.
ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ನಂತರ ಇವಾಗ ಆದಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಏನು ತುಂಬ ಏನು ರಶ್ ಇರೋದಿಲ್ಲ, ಒಂದು ಹಾಫ್ ಆನ್ ಅವರ್ ಒಳಗೆಲ್ಲ ದರ್ಶನ ಆಗುತ್ತೆ. ಆದರೆ ಈ ಸಲ ಅಷ್ಟು ಟೈಮನ್ನು ತೊಗೊಳ್ಳಿಲ್ಲ, ಬೇಗನೆ ದರ್ಶನ ಆಯಿತು. ಅಲ್ಲೂ ಕೂಡ ಜಾಸ್ತಿ ಜನ ಏನೂ ಇರಲಿಲ್ಲ. ಹಾಗಾಗಿ ದೇವ್ರ ಮುಂದೆ ಒಂದು 10 ನಿಮಿಷ ನಿಂತಿದ್ದು ಪ್ರಾರ್ಥನೆ ಎಲ್ಲ ಸಲ್ಲಿಸಿ ಬಂದ್ವಿ. ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವು ಇಲ್ಲಿಂದ ಅಲ್ಲಿವರೆಗೂ ಹೋಗೋದೇ ದೇವ್ರ ದರ್ಶನ ಮಾಡೋದಕ್ಕೆ ಅಂತ. ಜಾಸ್ತಿ ಜನ ಇದ್ದರೆ ದರ್ಶನ ಮಾಡೋದಕ್ಕೇ ಆಗೋದಿಲ್ಲ, ಬೇಗ ಮುಂದೆ ಹೋಗಿ ಹೋಗಿ ಅಂತ ತಳ್ತಾ ಇರ್ತಾರೆ. ಧರ್ಮಸ್ಥಳದಲ್ಲಿ ಹಾಗೆ ಆಯಿತು. ಆದರೆ ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಜಾಸ್ತಿ ಜನ ಏನೂ ಇರಲಿಲ್ಲ. ಹಾಗಾಗಿ ಹಾಗೆ ಪೇಂಟ್ ಎಲ್ಲ ಹೊಡಿತಾ ಇದ್ರು ಅಲ್ಲ, ಇನ್ನೇನು ಜಾತ್ರೆ ಬಂತಲ್ಲ ಕಾರ್ತಿಕಕ್ಕೆ, ಹಾಗಾಗಿ ಎಲ್ಲ ಕ್ಲೀನಿಂಗ್ ನಡೀತಾ ಇತ್ತು, ಪೇಂಟ್ ಹೊಡಿತಾ ಇದ್ರು. ಮತ್ತು ಕಾರ್ತಿಕಕ್ಕೆ ಜಾಸ್ತಿ ಜನ ಆಗ್ತಾರೆ. ಅಲ್ಲಿ ಹೊಳೆ ಹತ್ರ ಎಲ್ಲ ಕಲ್ಲು ಮೇಲೆ ಕಲ್ಲನ್ನು ಕಟ್ಟಿದ್ರು. ಆ ರೀತಿಯಾಗಿ ಕಟ್ಟಿದರೆ ಬೇಗ ಮನೆ ಕಟ್ತಾರೆ ಅಂತ ಅಂತೆ. ಅದನ್ನು ಕೂಡ ನೋಡಿದ್ವಿ, ತುಂಬ ಜನ ಕಟ್ಟಿದರು. ಹಾಗೆ ಕೆಲವರು ಹೇಳಿದರು ಕೂಡ, ನಾವು ಕೇಳಿದ್ವಿ ಆ ಥರ ಕಟ್ತಾರಲ್ಲ ಅದು ನಿಜನಾ, ನಿಜ ಆಗುತ್ತಾ ಅಂತ. ಹೌದು, ನಾವು ಬಂದಾಗ ಕಟ್ಟಿದ್ವಿ, ನಿಜ ಆಯಿತು ಅಂತ ಕೆಲವರು ಕೂಡ ಹೇಳಿದರು. ಅಲ್ಲಿ ಧರ್ಮಸ್ಥಳದಲ್ಲಿ ಸ್ವಲ್ಪ ನೀರು ಜಾಸ್ತಿ ಇತ್ತು, ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಏನು ಜಾಸ್ತಿ ಇರಲಿಲ್ಲ. ಹಾಗಾಗಿ ಸ್ವಲ್ಪ ನೀರಿತ್ತು, ಅಲ್ಲೇ ಎಲ್ಲ ಕಟ್ತಾ ಇದ್ದರು. ಹಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಿತ್ತು, ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಜೇನುತುಪ್ಪ, ಡ್ರೈ ಫ್ರೂಟ್ಸು, ಹಾಗೆ ಮಸಾಲ ಪದಾರ್ಥ ಏನಾದರೂ ತೊಗೊಳ್ಳೋದಾದರೆ ಇಲ್ಲಿ ತೊಗೊಳ್ಬಹುದು. ಆ ರೇಟ್ ಅಲ್ಲಿಗೂ ಇಲ್ಲಿಗೂ ತುಂಬಾ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಅಲ್ಲಿ ಎಷ್ಟು ರೇಟ್ ಇರುತ್ತೆ ಇಲ್ಲೂ ಅಷ್ಟೇ ರೇಟ್ ಇರುತ್ತೆ, ಆದರೆ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿಗೆ ಹೋದಾಗ ತೊಗೊಳ್ಬಹುದು. ನಾವು ಕೂಡ ಉತ್ತುತ್ತೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲದನ್ನು ಕೂಡ ತೊಗೊಂಡ್ವಿ. ಏನು ಎಷ್ಟೆಷ್ಟು ಬೇಕು ಅಷ್ಟನ್ನು ಅಕ್ಕ ಮತ್ತು ನಾವು ಇಬ್ಬರು ಕೂಡ ತೊಗೊಂಡು ನಂತರ ಊಟ ಮುಗಿಸಿ ಮತ್ತೆ ಟ್ರೈನ್ಗೆ ಹತ್ತೋದು ಅಂತ ಇತ್ತು. ಹಾಗಾಗಿ ದೇವ್ರ ಪ್ರಸಾದ ಅಂತೂ ಸಿಗಲಿಲ್ಲ, ಹೋಟೆಲ್ಗೆ ಹೋಗಿದ್ವಿ. ಲಡ್ಡುಗೆ ನಿತ್ಯಾಗೆ ದೋಸೆ ಬೇಕು ಅಂತ ಅಂದರು, ಅವ್ರಿಗೆ ದೋಸೆ ಕೊಡಿಸಿದ್ವಿ. ನಾವು ಫ್ರೈಡ್ ರೈಸ್ ತೊಗೊಂಡ್ವಿ. ತುಂಬಾ ಕಾಸ್ಟ್ಲಿ ಅಲ್ಲಿ. ಒಳ್ಳೆ ಹೋಟೆಲ್ಗೆ ಹೋದ್ರೂ ಕೂಡ ಟೇಸ್ಟ್ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ, ನಮ್ಮ ಕಡೆ ಇರುತ್ತಲ್ಲ ಆ ಟೇಸ್ಟ್ ಸಿಗಲಿಲ್ಲ. ಹಾಗೆ ತುಂಬಾ ರೇಟ್ ಜಾಸ್ತಿ ಅಂತ ಅನ್ನಿಸ್ತು. ಊಟ ಎಲ್ಲ ಮುಗಿಸ್ಕೊಂಡು ನಂತರ ಟ್ರೈನಿಗೆ ಬಂದ್ವಿ. ನಂತರ ಅಲ್ಲಿಂದ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಇನ್ನೇ ನಮ್ಮೂರ ಹತ್ರ ಬಂದಿದ್ದೀವಿ. ಇವಾಗ ನನ್ನ ಹಸ್ಬೆಂಡ್ ಬಂದು ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಯಾವುದನ್ನು ಕೂಡ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಜಾಸ್ತಿ ಏನೂ ವೀಡಿಯೋ ಮಾಡಲಿಲ್ಲ. ನಂತರ ಮನೆಗೆ ಬಂದು ಇವತ್ತು ಗುರು ಪುಷ್ಯಾರ್ಕ ಯೋಗ ಇರೋದ್ರಿಂದ ಪೂಜೆ ಮಾಡಲೇಬೇಕಂತ ಇತ್ತು. ಟಯರ್ಡ್ ಆಗಿತ್ತು ಜರ್ನಿ ಮಾಡಿ, ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಬೇಕಿತ್ತು. ಆದ್ರೂ ಕೂಡ ಬಿಡಲಿಲ್ಲ. ಮನೆ ಬಂದು ಪೂರ್ತಿಯಾಗಿ ಕ್ಲೀನ್ ಮಾಡಿ, ಪಾತ್ರೆ ತೊಳೆದು, ದೇವ್ರ ಪಾತ್ರೆ ತೊಳೆದು, ಮತ್ತೆ ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಮಾಡಿ ನಂತರ ಎಡಿಟಿಂಗ್ ಕೆಲಸ ಇದೆ, ಅದನ್ನು ಮಾಡಬೇಕು. ಪೂಜೆ ಎಲ್ಲ ಯಾವ ರೀತಿಯಾಗಿ ಆಯಿತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. Thank you.